ಎಲ್ಲರೂ ನೋಡ್ರಿ, ಇದು ನಮ್ಮೂರ ಕೆರೆ. ಇದು ಕೆರೆ ಮೇಲೆ ನೋಡ್ರಿ, ಚಲೋ ಐತಿ ಮಾರ್ನಿಂಗ್ ಮಾರ್ನಿಂಗ್. ಅಲ್ಲಿ ಮುಂದೆ ಲಕ್ಕಮ್ಮ ದೇವಿ ಗುಡಿ ಐತಿ, ತೋರಿಸ್ತೀನಿ. ಅಲ್ಲಿ ನೋಡ್ರಿ, ಅದು ಲಕ್ಕಮ್ಮ ದೇವಿ ಗುಡಿ. ಪವರ್ಫುಲ್, ಭಾರಿ ಶಕ್ತಿ ಇರುವಂಥ ದೇವಿ ಅದು ಕೆರೆ ದಂಡಿಗೆ. ಇಲ್ಲಿ ನೋಡ್ರಿ, ಇದೆ ಲಕ್ಕಮ್ಮ ತಾಯಿ ಟೆಂಪಲ್. ಕೆಳಗಿಲ್ಲಿ ಇಳಿಲಾಕ ಇದು ಮಾಡ್ಯಾರ, ಪೆಂಟುಣಿಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಾಗ. 1 ಕಿಲೋಮೀಟ್ರ್ ಇಲ್ಲಿಂದ ಇದು ಕೆರೆ ಮೇಲಿನ ಒಡ್ಡ. ಆಮೇಲೆ ಆ ಕಡೆ ಒಂದು ನೋಡ್ರಿ, ಅದು ಒಂದು ದೊಡ್ಡ ಹೊಂಡ, ಎಷ್ಟು ದೊಡ್ಡ ಐತಿ ನೋಡಲ್ಲಿ. ಅಲ್ಲಿ ದೂರದಲ್ಲಿ ಬ್ರಿಡ್ಜ್ ಕಾಣ್ತಿರ್ಬೋದು. ಆ ಬ್ರಿಡ್ಜ್ ಅದ ಕವಲಿ, ಅಲ್ಲಿಂದ ನೀರು ಬಂದು ಈ ಕೆರೆಗೆ ಸ್ಟಾಕ್ ಆಗ್ತದೆ. ಡ್ಯಾಮಿನ ನೀರು ಬರ್ತಾ ಬಂದು ಫುಲ್ ಆಗುತ್ತೆ. ಇವತ್ತು ಸ್ವಲ್ಪ ಊರಾಗ ಕೆಲಸ ಇತ್ತು, ಹೋಗಿದ್ವಿ. ವಾಪಸ್ ಈಗ ತೋಟಕ್ಕೆ ಹೋಗ್ತಾ ಇದ್ದೀವಿ. ವೆದರ್ ಫುಲ್ ಕೂಲ್ ಐತಿ, ಸ್ವಲ್ಪ ನೆಗಡಿ ಬಂದ್ಬಿಟ್ಟೈತಿ. ಅಲ್ಲಿ ನೋಡ್ರಿ, ಅವೆಲ್ಲ ದೊಡ್ಡ ದೊಡ್ಡ ಟವರ್ಗಳು, ಅವೆಲ್ಲ ದೊಡ್ಡ ದೊಡ್ಡ ಕರೆಂಟ್ ಬೆಂಗಳೂರು ದೊಡ್ಡ ದೊಡ್ಡ ಕಂಪ್ನಿಗಳಿಗೆಲ್ಲ ಸಪ್ಲೈ ಆಗ್ತದೆ. ಸಾಯಂಕಾಲ ಈವ್ನಿಂಗ್ ಇಲ್ಲಿ ಎಲ್ಲರೂ ಮೀನು ಹಿಡಿಯಕ್ಕೆ ಬರ್ತಾರೆ, ಬೇರೆ ಬೇರೆ ಊರಿನವರು ಬೈಕ್ ತೊಗೊಂಡು.
ಇಲ್ಲೊಂದು ಮೀನು ಹಿಡಿಯೋ ಸ್ಪಾಟ್ ಐತಿ ನೋಡು, ಮಸ್ತ್ ಐತಿ ನೋಡ್ರಿ. ಅಲ್ಲಿ ಕವಲಿ ಅದು ಕಾಣಿಸ್ತೈತಲ್ಲ ಅದು, ಹಾಂ, ಅವಾಗ ಮಾಡಿದ್ದು, ಅವಾಗಿನ ಕಾಲದ. ಇವಾಗ ಕವಲಿ ಅದೆಲ್ಲ ತೆಗ್ದಾರ. ಮೋಟ್ರ್ ಸೀದಾ ಕೆರೆಯಾಗ ಇಳಿಸೋದು, ಕಬ್ಬಿನ ಹೊಲಕ್ಕೆ ನೀರು ಬಿಡೋದು. ಇದು ನೋಡ್ರಿ, ಇದು ಸ್ಪಾಟ್ ಕಾಣ್ಸಕತ್ತಿರ್ಬೇಕ. ಅವಾಗಿನ ಕಾಲದ್ದು. ಒಳಗಿಳಿಲಾಕ ಏನ ಮಾಡ್ಯಾರ ಟ್ಯಾಂಕ್. ಕೆರೆ ವ್ಯೂ ಮಸ್ತ್ ಬರ್ತದ ಮುಂಜಾನೆ ಮುಂಜಾನೆ. ಸಂಜೆಗೆ ಮಾತ್ರ ಫುಲ್ ಭಯ ಆಗುತ್ತೆ. ಟೈಮ್ ಒಂದು ಸ್ವಲ್ಪ ಜಾಸ್ತಿ ಆಗ್ಯದ, ಹೋಗ್ಬೇಕು ಇವಾಗ. ಹೋಗಿ ಕೆಲಸಗಳು ಮಾಡ್ಕೊಂಡು ಕೂತ್ ಬಿಡೋದು. ಇದು ಎಂಡಿಂಗ್ ಪಾಯಿಂಟ್. ಅಷ್ಟು ದೂರನಿಂದ ನಡ್ಕೊಂಡು ಬಂದ್ವಿ ಇವಾಗ 1 ಕಿಲೋಮೀಟರ, 1.5 ಕಿಲೋಮೀಟ್ರ. ಇಲ್ಲಿ ಎಂಡಿಂಗ್ ಪಾಯಿಂಟ್. ಇವಾಗ ಕೆಳಗಿಳಾಗತ್ತೇವಿ. ಕೆರೆದು ಅಡ್ಡ. ಅಲ್ಲಿಂದ ಇಳ್ಕೊಂಡು ಇಲ್ಲಿ ಬಂದೇವು ನೋಡ್ರಿ ಇವಾಗ. ಅಲ್ಲಿ ಹೋಯ್ತು ಕೆರೆ ದಾಟಿ ಇವಾಗ ತೋಟದ ದಾರಿಗೆ ಹೊಂಟೀವಿ. ಅಲ್ಲೈತೆ ನೋಡ್ರಿ ಕೆರೆ, ಅದು ಕೆರೆ ದಾಟಿ ಇದು ತೋಟ, ತೋಟದ ದಾರಿ. ಈ ಕಡೆ ಕಬ್ಬು ಹಚ್ಚಾರ, ಈ ಕಡೆ ಉಳ್ಳಾಗಡ್ಡಿ ಹಚ್ಚಾರ. ಕೆರೆ ನೀರ ಸ್ಪ್ರಿಂಕ್ಲರ್ ಹಚ್ಚಾರ ನೋಡ್ರಿ ಉಳ್ಳಾಗಡ್ಡ್ಯಾಗ. ಅವಾಗಲೇ ತೋರಿಸಿದ್ನಲ್ಲ ಒಂದು ಬ್ರಿಡ್ಜ್ ಕವಲಿ, ಅದು ಇಲ್ಲಿ ಬಂದೈತೆ ನೋಡ್ರಿ. ಇದ ಕೆರೆಗೆ ಹೋಗಿ ಕೂಡ್ತೈತಿ. ಇಲ್ಲೈತೆ ನೋಡ್ರಿ ಕೆರೆಗೆ ಹೋಗಿ ಕೂಡೋದು, ಅಲ್ಲಿ ಮುಂದೆ ಹೋಗಿ ಕೂಡೈತೆ ನೋಡ್ರಿ. ಇದೆಲ್ಲ ಉಳ್ಳಾಗಡ್ಡಿ, ಉಳ್ಳಾಗಡ್ಡೆ ಅಲ್ಲಿ ಇದು ಗೋಧಿ, ಆ ಕಡೆ ಇರೋದು ಉಳ್ಳಾಗಡ್ಡಿ. ಇದು ತೋಟದ ದಾರಿ. ಹೊಂಟೇವಿ. ನಾನು ಸ್ವಲ್ಪ ಹೊತ್ನಾಗೆ ಮನೆಗೆ ಹೋಗ್ತೀವಿ. ಹೋಗಿ ಕೆಲಸ ಮಾಡೋದು ಅಷ್ಟ.
ತೊಗರಿ ಹೊಟ್ಟ ಇಲ್ಲಿ ಇದು ತೊಗರಿ ಹೊಟ್ಟ ರಾಶಿ ಮಾಡಿದ್ಮೇಲೆ ಹಿಂಗೆಲ್ಲ ಹೊಟ್ಟು ಹಾಕಿ ಮನೆಗೆ ತೊಗೊಂಡೋಗಿ ದನಗಳಿಗೆ ಅದಕ್ಕೆ ಎಲ್ಲ ಹಾಕ್ತಾರೆ. ಇದನ್ನು ಶೆಡ್ ಅದು ಹೊಲ್ದಾಗ ಶೆಡ್ ಹಾಕಿರ್ತಾರೆ ತೋಟ ಇದ್ದವರು ಸ್ಟೋರೇಜ್ ಮಾಡಕ್ಕೆ ಪೈಪ ಅದು ಇದು ಮತ್ತೆ ಏನೇನ. ಕೆರೆ ಒಳಗೆ ನೋಡ್ರಿ ಹೆಂಗೆ ಸೌಂಡ್ ಬರುತ್ತೆ, ಎಲ್ಲ ಮೋಟ್ರ್ ಹಚ್ಚಿಬಿಟ್ಟಾರ. ಬ್ಯಾಸ್ಗೆ ಈಗ ಬಂತು, ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗೈತಿ. ನೀರೆಲ್ಲ ಹಚ್ಚಿ ಕಬ್ಬಿಗೆ ನೀರು ಬಿಡ್ತಾರ. ಇದು ಬಾರಿಕಾಯಿ ಗಿಡ ಇಲ್ಲಿ ಮ್ಯಾಗ ಐತಿ ನೋಡು. ಇದು ಇದು ನೋಡ್ರಿ, ಭಾಳ ಜಾಸ್ತಿ ನೀರು ಬಂದ್ರೆ ಹರ್ಕೊಂಬರ್ತದ. ಇಲ್ಲೊಂದು ದೊಡ್ಡ ಹೊಂಡ, ಅದು ತೆಗ್ಗ, ಇಲ್ಲ ನೀರು ಹರ್ಕೊಂಡು ಕೆರೆಗೆ ಹೋಗ್ತದ. ಅದು ಕಬ್ಬಿನ ಹೊಲ ಕಾಣ್ಸಂಗಿಲ್ಲ, ಒಡ್ಡಿನ ಮ್ಯಾಲ ಐತಿ. ಈ ಕಡೆ ಒಂದು ಐತಿ, ಇದು ಕಾಣಿಸ್ತೈತಿ ನೋಡ್ರಿ.